ಆಮೇಲೆ ಇನ್ನೊಂದು, ಇವಾಗ ದರ್ಶನ್ ಸರ್ ವಿರೋಧವಾಗಿ ಕೆಲವು ಕಡೆ ಪ್ರತಿಭಟನೆಗಳನ್ನ ಮಾಡಿದ್ರು. ಆ ಪ್ರತಿಭಟನೆಗಳನ್ನ ಮಾಡ್ಬೇಕಾದ್ರೆ ಅಲ್ಲಿಗೆ ಬಂದಿದ್ದವ್ರಿಗೆ ದುಡ್ಡನ್ನ ಕೊಟ್ಟು ಕರ್ಕೊಂಡ್ ಬಂದಿದ್ರು.
ಹಾ ಹ್ಮ್
ಅದನ್ನ ಕೆಲವರು ವಿಡಿಯೋ ಕೂಡ ಮಾಡಿ ಹಾಕಿದ್ರು.
ಹ್ಮ್ ಹೌದೌದು
ಅದೇ ಮಾಡಕ್ಕಾಗಲ್ಲ ಸರ್.
ಅಂದ್ರೆ ಇದನ್ನೆಲ್ಲ ಯಾರೋ ಒಬ್ರು ಮಾಡಿದಾರೆ ಅಂತ ಅಲ್ಲಿ ಪಕ್ಕ ಗೊತ್ತಾಯ್ತು ನಮ್ಗೆ ಎಲ್ರಿಗೂ. ಇದೆಲ್ಲ ಯಾರು ಮಾಡಿದಾರೆ ಅಂತ ಅನಿಸ್ತಾ ಇದೆ ನಿಮ್ಗೆ?
ಸರ್ ಒಂದು ಯಾರಾದ್ರೂ ಮಾಡ್ಲಿ ಸರ್, ನಾನು ಹೇಳೋದೇನಂದ್ರೆ ಪ್ರತಿಭಟನೆ ಮಾಡಿ, ಅದಕ್ಕೊಂದು ಬೆಲೆ ಇದೆ. ಆ ಶಾಲ್ಗಳಿರುತ್ತೆ ಸರ್, ಅದಕ್ಕೊಂದು ಗೌರವ ಇದೆ. ಅದನ್ನ ಎಂಜಲ್ ಕಾಸಿಗೆ ಮಾರ್ಕೋಬೇಡಿ. ಆ ಒಂದು ವ್ಯಕ್ತಿತ್ವ, ಆ ಒಂದು ಪ್ರತಿಭಟನೆ ಅಂದ್ರೆ ಇನ್ಸ್ಪೈರ್ ಆಗಿರ್ಬೇಕು ಸರ್. ಇವಾಗ ಅಲ್ಲಿ ಪ್ರತಿಭಟನೆ ನಡೀತಾ ಇದೆ ಅಂದ್ರೆ ಹೋಗೋನು ಸಮೇತ 10 ನಿಮಿಷ ನಿಂತ್ಕೊಂಡು ಹೋಗೋಣ ಅನ್ಸ್ಬೇಕು ಸರ್. 10 ನಿಮಿಷ ನಿಂತ್ಕೊಂಡ್ರೆ 150 ರೂಪಾಯಿ ಕೊಡ್ತಾರೆ ಅಂತ ಅನ್ಸ್ಬಾರ್ದು. ಸೊ ಎಲ್ಲಾ ಕಡೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ಸರ್, ನಿಮ್ಮ ಪಾಯಿಂಟ್ ಆಫ್ ವ್ಯೂ ಇಂದ ದರ್ಶನ್ ಸರ್ ಇವಾಗ ಅಲ್ಲಿ ಅಷ್ಟು ಜನ ಇದ್ದಾರೆ, ದರ್ಶನ್ ಸರ್ ಫೋಟೋನ ಇಟ್ಕೊಂಡು ಯಾಕೆ ಸರ್ ಪ್ರತಿಭಟನೆ ಮಾಡ್ಬೇಕು? ಆ ವ್ಯಕ್ತಿ ಇಲ್ಲ ಅಂದಿದ್ರೆ ಇವತ್ತು ಇಷ್ಟು ಜನ ಇಲ್ಲಿ ಮೀಡಿಯಾದವ್ರು ಕಾಯ್ತಾ ಇದ್ದಾರೆ ಸರ್, ಸ್ಟೇಷನ್ ಇಂದ ಆಚೆ ಕಾಯ್ತಾ ಇದ್ದಾರೆ. ಇವತ್ತು ಬೇರೆ ಬೇರೆ ಕೊಲೆಗಳಾಗಿದೆ, ಅವ್ರ ಮನೆ ಮುಂದೆ ಹೋಗಿ ನಿಂತ್ಕೊಂಡಿದ್ದಾರೆ ಸರ್. ಖಂಡಿತ ಒಬ್ಬ ಸೆಲೆಬ್ರಿಟಿ ಇದ್ದಾರೆ ಅಂದಾಗ ಮೀಡಿಯಾದವ್ರು ತೋರಿಸ್ಬೇಕು. ಆದ್ರೆ ಅವ್ರು ಮಾಡಿರೋ ಒಳ್ಳೆ ಕೆಲಸ ಬಿಟ್ಟು ನೆಗೆಟಿವ್ ಅಷ್ಟೇನೆ, ಇಲ್ಲದೆ ಇರೋದನ್ನ ಅಷ್ಟೇನೆ ತೋರಿಸಿ ಕ್ರಿಯೇಟ್ ಮಾಡ್ಕೊಂಡು ಹೇಳಿ ಜನಗಳ ಮನಸ್ಥಿತಿನ ಎಷ್ಟೇ ಕುಗ್ಸಕ್ ಪ್ರಯತ್ನ ಪಟ್ಟರು ಸರ್.
ಅಲ್ಲ, ಈ ಒಂದು ಏನಾದ್ರು ಪ್ರತಿಭಟನೆಗಳು ಮಾಡಿದ್ರು ಅವ್ರ ಹಿಂದೆ ಇರ್ತಕ್ಕಂಥವ್ರು ರಾಜಕಾರಣಿಗಳ ಅಥವಾ ಚಿತ್ರ ನಟರ ಏನ್ ಅನಿಸ್ತಾ ಇದೆ?
ಹಾ ಸರ್, ಒಂದು ಆ ಪ್ರತಿಭಟನೆ ಮಾಡಿದವರಿಂದ ಒಂದೊಂದು ಗ್ಯಾರಂಟಿ ಹೇಳ್ತೀನಿ, ಇರೋ ಥರ್ಡ್ ಕ್ಲಾಸ್ ಪರ್ಸನ್ಸ್ಗಳೇ ಸರ್.
ಹ್ಮ್ ಹ್ಮ್
ಅಪ್ಪಂಗ್ ಕೊಡ್ತವ್ರು ಯಾರು ಕೆಲಸ ಮಾಡಲ್ಲ.
ಹ್ಮ್
ದುಡ್ಡು ಕೊಟ್ಟು ಪ್ರತಿಭಟನೆ ಮಾಡಿಸಿದವ್ರು ಅಪ್ಪಂಗ್ ಕೊಡ್ತವ್ರಲ್ಲ ಸರ್. ಅವ್ರೇನ ಎಂಥ ವ್ಯಕ್ತಿನಾದ್ರೂ ಆಗಿರ್ಲಿ ಸರ್, ಯಾರಾದ್ರೂ ಆಗಿರ್ಲಿ, ನಾನೊಬ್ಬ ಕಾಮನ್ ಮ್ಯಾನ್ ಆಗಿ ಹೇಳ್ತೀನಿ, ಅಪ್ಪಂಗ್ ಕೊಡ್ತವ್ರು ಇಂಥ ಕೆಲಸ ಮಾಡಲ್ಲ ಸರ್. 150 ರೂಪಾಯಿ ಕೊಟ್ಟು ಪ್ರತಿಭಟನೆ ಮಾಡಿ ಅಲ್ಲಿ ಹಾಕೊಂಡಿರೋ ಶಾಲ್ಗಾದ್ರೂ ಬೆಲೆ ಬೇಡವಾ ಸರ್? ಗ್ರೀನ್ ಶಾಲ್ ಹಾಕೊಂಡಿದ್ದಾರೆ, ಆ ಶಾಲ್ಗಾದ್ರೂ ಬೆಲೆ ಬೇಡವಾ? ಅದು ಒಬ್ಬ ರೈತನ ಅವನ್ನ ಸೂಚನೆ ಮಾಡುತ್ತದೆ, ಇವನ್ ರೈತ ಗುರು ಅಂತ. ಆ ಶಾಲ್ಗೊಂದ್ ಬೆಲೆ ಇದೆ ಸರ್. ಹೆಗ್ಲ ಮೇಲೆ ಇದ್ರೆ ಕೈ ಎತ್ತಿ ಮುಗಿಬೇಕು ಅನ್ಸೋ ತರ ಇರ್ಬೇಕು. ಆ ಶಾಲನ್ನ ಬಳಸ್ಬೇಡಿ ಸರ್. ಅಟ್ಲೀಸ್ಟ್ ಆ ಕನ್ನಡ ಪರ ಹೋರಾಟಗಾರರು ಆಗ ಹಾಕೊಂಡು ಹೋಗ್ತಾರೆ. ಇವತ್ತು ರೂಪೇಶ್ ರಾಜಣ್ಣನ ಸರ್, ಎಷ್ಟೋ ಜನ ವ್ಯಕ್ತಿಗಳನ್ನ ನಾವು ತಗೊಂಡ್ರೆ ಇನ್ಸ್ಪೈರ್ ಆಗಿ ತಗೋಬೇಕು ಸರ್. ಇನ್ಸ್ಪೈರ್ ಆಗಿ ತಗೊಳ್ಳೋಂಥ ವ್ಯಕ್ತಿಗಳೇ ಹೋಗ್ಬಿಟ್ಟು ಹೆಲ್ತಿನ ಕೆಲಸ ಮಾಡ್ಕೋಬೇಕು. ನಮಗೂ ಗೌರವ ಇದೆ, ಮಾಡಿ ಪ್ರತಿಭಟನೆ ಮಾಡಿ, ಅಫ್ಕೋರ್ಸ್ ಖಂಡಿತವಾಗ್ಲು ಅದ್ ಎಲ್ಲಾ ವಿಚಾರಗಳಲ್ಲೂ ಇರ್ಬೇಕು ಸರ್. ಕಾವೇರಿ ಗಲಾಟೆ ಆದಾಗ, ಅಥವಾ ನೇಹ ಹತ್ಯೆ ಆದಾಗ, ಅಥವಾ ಇನ್ನೊಂದ್ ಯಾವ್ದು ಚಿಕ್ಕ ಮಕ್ಳಿಗೆ ರೇಪ್ ಆದಾಗ, ಅಲ್ಲಿ ಯಾವ್ದೋ ಮಾಸ್ಟರ್ ರೇಪ್ ಮಾಡದ್ನಂತ ಅವಾಗ ಈ ಪ್ರತಿಭಟನೆಗಳು ಈ ಕಣ್ಣಿಗೆ ಕಾಣಿದ್ರೆ ವ್ಯಕ್ತಿಗಳನ್ನ ನಾವು ನೋಡೇ ಇಲ್ಲ ಸರ್.
ಈಗ ಎಲ್ರು ಆಲ್ಮೋಸ್ಟ್ ಕೇಳ್ತಾ ಇರೋದು ಅದೇ ಪ್ರಶ್ನೆಯನ್ನ, ಏನು ಅಂತಂದ್ರೆ ಈಗೆಲ್ಲ ರೇಪ್ಗಳಾದೋ ಅಲ್ಲಿ ನ್ಯಾಯನೇ ಸಿಕ್ಕಿಲ್ಲ ಕ್ವಶನ್ ಕೇಳ್ತಾರೆ.
ಸರ್ ಇಡೀ ಕರ್ನಾಟಕದಲ್ಲಿ ಹಿಂದೆ ಗೊತ್ತಿಲ್ಲ, ಇವತ್ತಿನ ಪ್ರಪಂಚಕ್ಕೆ ಆ ವ್ಯಕ್ತಿ ಇರೋವರೆಗೂ ಆ ವ್ಯಕ್ತಿನ ಬಿಟ್ರೆ ಆ ಹೆಸರನ್ನ ಬೀಟ್ ಮಾಡಕ್ ಇನ್ನೊಬ್ರ ಕೈ ಯಾರ ಕೈಲೂ ಆಗಲ್ಲ ಸರ್. ಆ ಒಂದೇ ಒಂದು ರೀಸನ್, ಆ ಅಪ್ಪ ಇದ್ದಿದ್ ಕಡೆ ಪ್ಲಸ್ ಆರ್ ಮೈನಸ್ ಅವ್ರ ಬಗ್ಗೆ ಮಾತಾಡ್ತಾನೆ ಇರ್ತಾರೆ, ಮಾತಾಡ್ಲಿ ಸರ್, ತೊಂದರೆ ಇಲ್ಲ. ಆ ಯಪ್ಪ ಬದುಕಿರೋವರೆಗೂ ಆ ಹೆಸರನ್ನ ಬೀಟ್ ಮಾಡೋ ಕೆಪಾಸಿಟಿ ಇನ್ನೊಬ್ಬ ಮನುಷ್ಯನ್ಗಿಲ್ಲ. ಎಂಥ ಪರಿಸ್ಥಿತಿಲಿ ಇದ್ರು, ಎಂಥ ಕಾಂಟ್ರವರ್ಸಿಲಿ ಇದ್ರು, ಇದಂತೂ ಫಿಕ್ಸ್. ಸೊ ಅವ್ರು ಮಾಡ್ತಾ ಇದಾರೆ, ಮಾಡ್ಲಿ, don't worry, ತಲೆ ಕೆಡ್ಸ್ಕೊಳ್ಳೋಂಥದ್ದಿಲ್ಲ.
ಜನಗಳು ಎಷ್ಟು ದಿನ ನೋಡ್ತಾರೆ ಸರ್ ಸತ್ಯ ಅನ್ನೋದು ಆಚೆ ಬರೋವರೆಗೂ? ಸತ್ಯ ಆಚೆ ಬಂದ್ಮೇಲೆ ಆ ಯಪ್ಪ ಮಾಡ್ರೆ ಒಳ್ಳೆ ಕೆಲಸ ಆಚೆ ಬರೋವರೆಗೂ. ಆ ಯಪ್ಪ ಬೇರೆಯವ್ರ ತರನು ಎಡಗೈಲ್ ಕೊಟ್ಟಿದ್ ಬಲಗೈಗೆಲ್ಲ ಮೀಡಿಯಾಗೂ ಗೊತ್ತಾಗೋ ತರ ಮಾಡಿದಿದ್ರೆ ಇವತ್ತು ಬೇರೆ ತರ ಇದ್ದಿರೋದು ಸರ್. ಮೀಡಿಯಾದವ್ರಿಗೆ ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ ಸರ್. ಕರ್ದ್ಬಿಟ್ಟು ಕುಂಡ್ರಸ್ಕೊಂಡು ಕೇಳಿ ಸರ್. ಮೀಡಿಯಾಗೆ ಹೆಲ್ಪ್ ಮಾಡಿಲ್ಲ, ಮೀಡಿಯಾದಲ್ಲಿ ಕೆಲಸ ಮಾಡ್ತಿರೋರು ಕಷ್ಟ ಹೇಳ್ಕೊಂಡಾಗ ಹೆಲ್ಪ್ ಮಾಡಿದ್ದಾರೆ.